ನನ್ನ ಸತ್ತೋಯ್ತಾಳೆ ಅಂತ ಈಚು ಮಾಡಿಕೊಂಡಿದ್ರು ಅಂತ ಈ ವಯ್ಯ ಉಳ್ಸದೆ.
ಎರಡನೇ ಮೈಲಾರ ಮಾಡಿದ್ದಾರೆ. ಮೈಲಾರ ಲಿಂಗೇಶ್ವರನ ಹೆಸರು ಹೇಳಿದ್ರೆ ಸಾಕು, ಅರ್ಧ ಕಷ್ಟ ಸಮಸ್ಯೆ ಬಗೆಹರಿತದೆ.
ಮಕ್ಕಳ ಸಂತಾನ ಆಗಿರ್ಬೋದು, ಕೋರ್ಟ್ ವಿಚಾರ ಆಗಿರ್ಬೋದು, ಇದೆಲ್ಲವೂ ಕೂಡ ಇಲ್ಲಿ ಸಕ್ಸಸ್ ಆಗ್ತಾ ಇದೆ.
ನಡೆಯೋಕ್ಕೂ ಸಹ ಆಗ್ತಾಯಿರಲಿಲ್ಲ, ಅಷ್ಟು ತೊಂದರೆ ಆಗೋಯ್ತು. ಇವನಿಗೆ ಜೆನೆಟಿಕ್ ಇಶ್ಯೂ ಇರೋದು, ಮೈಟ್ರೋಕಾಂಡ್ರಿಯಲ್ ಡಿಸಾರ್ಡರ್ ಅಂತ. ಫಿಫ್ಟಿ ಲ್ಯಾಕ್ಸ್ ಟು ಒನ್ ಕೋಟಿ ಆಗುತ್ತೆ ಅಂದರು. ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ಅವ್ನು ಯಾವ ಥರ ಇರ್ತಾನೋ ನೀವು ಹಂಗೆ ನೋಡ್ಕೊಬೇಕು, we corn do anything ಅಂದರು. ಯೂಟ್ಯೂಬಲ್ಲಿ ಮತ್ತು ಬೇರೆ ವಿಡಿಯೋಸ್ ನೋಡ್ಬೇಕಾದ್ರೆ ಈ ದೇವಸ್ಥಾನದ ಒಂದು ಗೊತ್ತಾಯಿತು. ಇಲ್ಲಿಗೆ ಕರ್ಕೊಂಬಂದೆ. ಇವಾಗ ಮಚ್ ಬೆಟರ್, ಒಂದು ಕೈ ಹಿಡ್ಕೊಂಡ್ರೆ ನಡೀತಾ ಇದ್ದಾನೆ.
ಹುಷಾರು ತಪ್ತಾನೆ ಇರುವೆ. ಆಮೇಲೆ ಲಾಸ್ಟಲ್ಲಿ ಗೊತ್ತಾಗಿದ್ದು, ಎರಡು ವರ್ಷದಿಂದ ಸುತ್ತಬಾರ್ದ ಜಾಗ ಎಲ್ಲ ಸುತ್ತಿದ್ವಿ, ಹುಷಾರಾಗಲಿಲ್ಲ. ಲಾಸ್ಟಲ್ಲಿ ಗೊತ್ತಾಗಿದ್ದು ಮೈಲಾರಲಿಂಗೇಶ್ವರ.
ನಾವು ಹೆಣ್ಣು ಹುಡುಕ್ತಿದ್ದೋ, ಹೆಣ್ಣು ಫಿಕ್ಸ್ ಆಯಿತು ಇಲ್ಲಿ ಬಂದು ಆದಮೇಲೆ.
ಎಷ್ಟೋ ಜನ ಬೋರ್ ಹೊಡಿಸಿ ಲಾಸ್ ಆಗವ್ರೆ. ಇಲ್ಲಿ ಬಂದು ಒಂದು ದೇವ್ರನ್ನ ಬೇಡ್ಕೊಂಡು ಹೋಗಿ ಮಾಡಿದ್ರೆ ತುಂಬ ಒಳ್ಳೆಯದಾಯ್ತದೆ.
ಒಂದು ಐದಾರು ಬೋರು ಫೇಲ್ಯೂರ್ ಆಗಿದ್ದು ನಮ್ಮದು. ನಮ್ಮ ಏರಿಯಾದಲ್ಲೇ ಸುತ್ತ ಬೌಂಡ್ರಿಲೇ ಯಾರೂ ನೀರಿಲ್ಲ ನೀರಿಲ್ಲ ಅಂತ ಹೇಳ್ತಾ ಇರೋದು. ಎಲ್ಲರೂ ಅಕ್ಕಪಕ್ಕದೆಲ್ಲ ತೆಗ್ಸಿ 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 ಫೇಲ್ಯೂರ್ ಆಗಿದ್ದು. ಕೊನೆಗೆ ಆಗ ನಾವು ಒಂದು ಪ್ರಯತ್ನ ಮಾಡೋಣ ಅಂತ ಅಂದ್ಬಿಟ್ಟು ಬಂದ್ವಿ ಸ್ವಾಮಿ ಹತ್ರ. ಸಕ್ಸಸ್ ಆಗಿದೆ. ನಾನು ಈಗ ಒಂದು ವಾರದಲ್ಲಿ ಮೊನ್ನೆ ನೈಟು ನನ್ನ ತಂಗಿ ಮನೇಲಿ ಕೂಡ ಬೋರ್ ಹಾಕ್ಸಿದ್ದಾರೆ. ಸ್ವಾಮಿಗೆ ಬರೀ ಪ್ರಾರ್ಥನೆ ಮಾಡ್ಕೊಂಡು ಹರಕೆ ಕಟ್ಟಿರೋದಷ್ಟೇ. ಅವರು ಕೂಡ ಒಳ್ಳೆ ಸಕ್ಸಸ್ ಆಗಿದೆ ಬೋರು.
ಇಲ್ಲಿ ವಿಶೇಷತೆ ಏನು ಅಂತ ಅಂದರೆ, ಒಂದು ಉತ್ಸವದೇ ಒಂದು ಪವಾಡ ಇದೆ ನಮಗಿಲ್ಲಿ. ಆ ಉತ್ಸವದ ಪವಾಡ ನಾಲ್ಕು ಜನ ಒತ್ಕೊಂಡಾಗ ಆಗತ್ತೆ, ನಮ್ಮ ಕಷ್ಟ ಪರಿಹಾರ ಮಾಡ್ತಾನೆ ಅನ್ನಂಗಿದ್ರೆ ಬಲದ ಕಡೆ ಅಭಯ ಕೊಡ್ತಾನೆ. ಇಲ್ಲ ಇದಾಗಲ್ಲ ನನ್ನ ಕೈಲಿ ಅಂದರೆ ಎಡದ ಕಡೆ ಅಭಯ ಕೊಡ್ತಾನೆ. ಇನ್ನೂ ನೂರಕ್ಕೆ ಇನ್ನೂರು ಭಾಗ ನಮಗೆ ನಂಬಿಕೆ ಬೇಕು ಅನ್ನೋದಾದರೆ, ಅವ್ರು ನಾಲ್ಕು ಜನ ಒತ್ತಿದಾಗ ನಿಮ್ಮ ಮನಸ್ಸಲ್ಲೇ ಕುರ್ತ್ಕೋಬೇಕು, ಯಾರಿಗೂ ಹೇಳಂಗಿಲ್ಲ ನೀವು. ಆ ಕುರ್ತ್ಕೊಂಡಿರೋಂಥ ಮನಸ್ಸು ದೇವ್ರಿಗೂ ಮತ್ತು ನಿಮಗೆ ಮಾತ್ರ ಗೊತ್ತಿರ್ತಾನೆ, ಯಾರಿಗೂ ಗೊತ್ತಿರಲ್ಲ. ಅಂಥ ಜಾಗಕ್ಕೆ ತಗೊಂಡು ನಿಂತ್ಕೋತಾನೆ ಅವನು. ನೀವು ಯಾವ ಜಾಗನಾರ ಕುರ್ತ್ಕೊಂಡಿರಿ, ಆ ಜಾಗಕ್ಕೆ ತಗೊಂಡು ನಿಂತ್ಕೋತಾನೆ. ಅದರಲ್ಲಿ ಕೆಲವು ಲೋಪದೋಷಗಳಿದ್ರು ಹೇಳ್ತಾನೆ. ಇಲ್ಲಿ ಮಾಟ್ಲಾ ಕುಡ್ಲಗಳಾಗಿರ್ಬೋದು, ಗಾಳಿ ಪೀಡೆ ಪಿಚಾತಿಗಳಾಗಿರ್ಬೋದು, ಮಕ್ಕಳ ಸಂತಾನ ಆಗಿರ್ಬೋದು, ಕೋರ್ಟ್ ವಿಚಾರ ಆಗಿರ್ಬೋದು, ಇದೆಲ್ಲವೂ ಕೂಡ ಇಲ್ಲಿ ಸಕ್ಸಸ್ ಆಗ್ತಾ ಇದೆ. ಇಲ್ಲ ಸರ್, ಕುರುಬ ಸಮಾಜ ಮತ್ತು ಲಿಂಗಾಯತ ಸಮಾಜ, ಗೌಡ ಸಮಾಜ ಅನ್ನೋ ಲೆಕ್ಕಾಚಾರ ಏನಿಲ್ಲ. ಪ್ರತಿ ಒಂದು ಜಾತಿಗೂ ಅವನು ಒಕ್ಕಲಾಗಿದ್ದಾನೆ. ಪ್ರತಿ ಭಾನುವಾರ ಇರುತ್ತೆ ಮತ್ತು ಹುಣ್ಣಿಮೆಯಲ್ಲಿ ಇರುತ್ತೆ ವಿಶೇಷವಾಗಿ. ಪ್ರತಿ ಹುಣ್ಣಿಮೆಲೂ ಕೂಡ ಯಾರೊಬ್ಬರು ಭಕ್ತಾದಿಗಳು ಅವ್ರ ಕಷ್ಟ ಈಡೇರಿಸ್ಕೊಂಡಿರೋಂಥವ್ರು ನೋಡಿ ಈ ರೀತಿ ಅಲಂಕಾರಗಳು ಮಾಡಿ, ಅಭಿಷೇಕಗಳು ಮಾಡಿ ದಾಸೋಹನ ಮಾಡಿರ್ತಾರೆ. ಮೈಸೂರು ಮಾರ್ಗ ಬತ್ತು ಅಂದರೆ ಚಿನಕುರಳಿ, ಚಿನಕುರಳಿ ತೆಂಡೇಕೆರೆ ಸ್ಟಾಪಲ್ಲೇ. ಈ ಕಡೆ ಕೆ ಆರ್ ಪೇಟೆ ಚಂದ್ರಪಟ್ಟಣ ಮಾರ್ಗ ಬಂದರೂ ಕೂಡ ತೆಂಡೇಕೆರೆನೇ ಸ್ಟಾಪು. ಇಲ್ಲಿಂದ ಒಂದೂವರೆ ಕಿಲೋಮೀಟರ್ ಒಳಗಡೆ ತಗಡೂರು ಅಂತ. ಸರ್, ಬೋರ್ ಪಾಯಿಂಟ್ಗಳಲ್ಲಿ ಎಲ್ಲೇ ಕಡೆ ಹೋಗಿ ಎಲ್ಲ ಕಡೆ ಸಕ್ಸಸ್ ಫೇಲ್ಯೂರಾಗಿ ಬಂದಿರೋಂಥ ಜನ ಇಲ್ಲಿ ಬಂದಿರ್ತಾರೆ. ಸ್ವಾಮಿ ಅಭಯ ತ ಕೇಳ್ತಾರೆ, ಆ ಜಾಗ ನೀರು ಬರುತ್ತಪ್ಪ ಅಂತಾನೆ. ಹ್ಞೂ ಬರುತ್ತೆ ಅಂತ ಹೇಳಿ ಅಭಯ ಕೊಡ್ತಾನೆ. ಅದೊಂದು ಪಾಯಿಂಟ್ ಮಾಡಿ ಬಂದಿದ್ದರೆ ಆ ಪಾಯಿಂಟ್ ಇಂಥಾದ್ರೆ ಇಷ್ಟು ಹೇಳಿ ನೀರು ಬರುತ್ತೆ ಅಂತ ಹೇಳ್ತಾನೆ. ಬರೋಕ್ಕೆ ಇಲ್ಲ ಅಂತ ಬಿಟ್ಟೋಗಿರೋ ಜಾಗದಲ್ಲಿ ನೀರು ಬಂದಿದೆ. ಇದು ಹಿಂಗಿರುತ್ತೆ, ಹಿಂಗಿದು ಹಿಂಗೆ ಈ ರೀತಿ ಆ ಆ ಜಾಗದಲ್ಲಿ ನಮ್ಮ ಗುರುಗಳು ವೆಂಕಪ್ಪ ಅಡಿಯರಲ್ಲಿ ಕುಂತಿರ್ತಾರಲ್ಲಿ, ಅವರಿಂದ ಆಶೀರ್ವಾದ ತಗೊಂಬರ್ತೀವಿ. ಬಂದು ಒಂದು ಸರಿ ಅಮ್ಮನ್ನ ಕೂಗಿ ಜಗ್ಗದಷ್ಟೇ ಹಿಂಗೆ. ಇದು ಒರಿಜಿನಲ್ ಕಬ್ಬಣ, ಯಾವುದೇ ರೀತಿಯಾದ ಬೆರಕೆ ಅಥವಾ ಹಾಕೋ ಕಬ್ಬಣ ಅಲ್ಲ, ಒರಿಜಿನಲ್ ಕಬ್ಬಣದಿಂದ ಕಟ್ಟಾಗುವಂಥದ್ದು. ಇದನ್ನು ಈ ರೀತಿ ಕಟ್ಟಿರ್ತಾರೆ. ಕಟ್ಟಿ ಈ ರೀತಿ ತಿಳ್ಕೊಂಡು ನಾವು ಒಂದು ಸರಿ ಹಿಂಗೆ ಕೂಗ್ತೀವಿ, ಈ ರೀತಿ ಓಡಾಡ್ತೀವಿ ಹಿಂಗೆ ಎರಡು ಸರಿ ಈ ರೀತಿ ಈ ಕಡೆಯಿಂದ ಆ ಕಡೆ ಈ ಕಡೆ ಓಡಾಡ್ತಿರ್ತೀವಿ ಹಿಂಗೆ. ಅಲ್ಲಿ ಸ್ವಾಮಿಯವ್ರು ಕುಂತಿರ್ತಾರೆ. ಆಗ ಒಂದು ಸಾರಿ ಹಿಂಗೆ ಜಗ್ತೀವಿ ಅಷ್ಟೇ, ಹಿಂಗೆ ಈ ರೀತಿ ಜಗ್ತೀವಿ ಹಿಂಗೆ ಹಿಂಗೆ ಅದು ಕಟ್ಟಾಗಿರ್ತದೆ. ಇಷ್ಟು ಗಟ್ಟಿರೋ ಕಬ್ಬಣ ನಾಲ್ಕೈದು ಪೀಸ್ ಆಗುತ್ತೆ ಇದು. ಇದು ಕೆ ಆರ್ ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ, ಶೀಳ್ನೇರಿ ಹೋಬಳಿ, ತಗಡೂರು ಗ್ರಾಮ ಅಂತ. ಬಸ್ಸಲ್ಲಿ ಬರೋ ತೆಂಡೇಕೆರೆ ಸ್ಟಾಪ್ ತಗೋಬೇಕು ಸರ್. ತೆಂಡೇಕೆರೆ ಸ್ಟಾಪ್ ಅಂದ್ರೆ ತೆಂಡೇಕೆರೆಯಿಂದ ಇಲ್ಲಿಗೆ ಯಾವ ಬರಬೇಕು.
ಡ್ರಿಂಕ್ಸ್ ಮಾಡ್ತಿದ್ದೋ, ಡ್ರಿಂಕ್ಸು ಎಲ್ಲನೂ ಬಿಟ್ಬಿಟ್ಟಿದ್ದೀವಿ. ಭಾಳ ನೆಮ್ಮದಿ ಇದ್ದೀವಿ. ಈ ಸಮಿತಿ ಬಂದಮೇಲೆ, ಸ್ವಾಮಿ ಪದ ನಂಬಿದ ಮೇಲೆ ನಾವು ಭಾಳ ಅನುಕೂಲಾಗಿದ್ದೀವಿ.
ಇಲ್ಲಿಗೆ ಬಂದಮೇಲೆ ನನ್ನದು ಒಟ್ನಲ್ಲಿ ಸೈಟದ್ದು ಜಾಗದ್ದು ಕಿರಿಕಿರಿ ಇದು ಮಾಡ್ತಿದ್ರು. ಒಟ್ನಲ್ಲಿ ಇಲ್ಲಿ ಬಂದಮೇಲೆ ಒಟ್ಟಿನಲ್ಲಿ ಎಲ್ಲ ಒಳ್ಳೇದಾಗಿದೆ ಒಟ್ನಲ್ಲಿ ನನಗೆ.
ಒಂದು ಆರು ತಿಂಗಳು ನಮಗೆ ಮನೇಲಿ ಇರೋಕ್ಕಾಗ್ತಿರ್ಲಿಲ್ಲ. ಆ ಥರ ಶಿಕ್ಷೆ ಜನ ಹೆಂಗೆ ಹೇಳ್ತಾರೆ ಎಲ್ಲ ತಗಡು ಹೋಗಿ ಸಾಕಾಗಿ ಹೋಗಿ ಸುಣ್ಣಾಗಿ ಹೋಗಿದೆ ಪೂರ. ಕೊನೆಗೆ ಇಲ್ಲಿಗೆ ಯಾರೋ ಹೇಳಿದ್ರು ನಮ್ಮ ಸ್ನೇಹಿತರು, ಮನೇಲಿ ಇರೋಕ್ಕಾಗ್ತಿರ್ಲಿಲ್ಲ, ಈಗ ಮನೆಯೇ ದೇವರಾಗ್ಬಿಟ್ಟಿದೆ, ಆ ಥರ ಇದೆ. ಆ ಥರ ನೆಮ್ಮದಿ ಸಿಕ್ಕಿದೆ ಅಂತ ನಮ್ಗೊಂದು ಖುಷಿ ಆಯ್ತದೆ.
ಈ ದೇವಸ್ಥಾನಕ್ಕೆ ಈ ಮಟ್ಟದಲ್ಲಿ ಬರ್ತಾ ಇರೋದನ್ನು ನೆನೆಸ್ಕೊಂಡಾಗ ಇದು ಮುಂದಿನ ದಿನಗಳಲ್ಲಿ ಇದು ಯಾತ್ರಾ ಸ್ಥಳವಾಗಿ ಪರಿವರ್ತನೆ ಆಗಬೇಕು ಅನ್ನೋದು ನನ್ನ ಬೇಡಿಕೆನೂ ಸಹ.
ನಂಬುದವ್ರಿಗೆ ಇವನು ವರ, ನಂಬದೇ ಇರೋರಿಗೆ ಶಾಪ. ನಂಬಿ ಭಕ್ತಿಯಿಂದ ಬಂದವ್ರನ್ನ ಒಬ್ಬರು ಕೈ ಬಿಟ್ಟಿಲ್ಲ. ನಾನೇ ಉದಾಹರಣೆ. ನಾನು ಒಬ್ಬ ಸಾಮಾನ್ಯ ಮನುಷ್ಯನ ಇವತ್ತು ನಾಗೇಶ್ ಚಟ್ಟಂಗೆರೆ ನಾಗೇಶ್ ಅನ್ನೋದ ಕೀರ್ತಿನ ಬರಬೇಕಾದ್ರೆ ಈ ಭಗವಂತನ ಆಶೀರ್ವಾದ ಇದೆ. ನನ್ನ ಕಷ್ಟಗಳೆಲ್ಲ ಪರಿಹಾರ ಮಾಡ್ತಾ ಇದ್ದಾನೆ, ಮಾಡ್ತಾರೆ. ನಂಬಿಕೆ ಇರಬೇಕು. ಈ ವಿಚಾರದಲ್ಲಿ ನಮ್ಮ ಗುಡ್ಡಪ್ಪನವರು, ರಮೇಶ್ ಅವರು ಭಾಳ ಕಷ್ಟಪಟ್ಟು ಅಭಿವೃದ್ಧಿ ಮಾಡಿ ಮುಂದುವರೆಯೋದಕ್ಕೆ ಅವರೇ ಒಂದು ಶ್ರಮ ವಹಿಸ್ಕೊಂಡು ವಿಪರೀತ ಭಗವಂತನ ಏನೋ ಒಂದು ಮಟ್ಟಕ್ಕೆ ಎರಡನೇ ಮೈಲಾರ ಮಾಡಿದ್ದಾರೆ. ಎರಡನೇ ಮೈಲಾರ ಅಂದರೆ ಏನಷ್ಟು ಸುಲಭ ಅಲ್ಲ. ಮೈಲಾರ ಲಿಂಗೇಶ್ವರನ ಹೆಸ್ರು ಹೇಳಿದ್ರೆ ಸಾಕು, ಅರ್ಧ ಕಷ್ಟ ಸಮಸ್ಯೆ ಬಗೆಹರಿತದೆ. ಅದು ಈ ಜಾಗಕ್ಕೆ ಬಂದದ್ದೇ ಒಂದು ಪವಾಡ. ಅದು ಅಭಿವೃದ್ಧಿ ಆಯ್ತಾ ಇರೋದು ನೋಡಿದ್ರೆ ಭಕ್ತಾದಿಗಳು ಭಾಳ ಸಹಕಾರ ನೀಡ್ತಾ ಇದ್ದಾರೆ. ಅವರು ನಂಬಿಕಿದ್ದಾರೆ, ನಂಬ್ಕೊಂಡಿದ್ದಾರೆ, ನಂಬಿಕೆ ಈಡೇರ್ತಾ ಇದೆ. ದಯಮಾಡಿ ಭಕ್ತಿಯಿಂದ ಎಲ್ಲರೂ ನಂಬ್ಕೋಬೇಕು, ಬಂದು ದರ್ಶನ ಮಾಡಿ. ಹಲವಾರು ಸಮಸ್ಯೆಗಳು ಹಲವಾರು ದಿನದಿಂದ ಆಗದೇ ಇರ್ತಕ್ಕಂಥ, ಪರಿಹಾರ ಆಗದೇ ಇರ್ತಕ್ಕಂಥದ್ದೆಲ್ಲ ಪರಿಹಾರ ಆಗಿದೆ ಈ ಜಾಗಕ್ಕೆ ಬಂದ ಮೇಲೆ. ದಯವಿಟ್ಟು ಯಾವುದೇ ಕೋರ್ಟ್ ಇರ್ಬೋದು, ಕಚೇರಿ ಇರ್ಬೋದು, ತಮ್ಮ ಸಮಸ್ಯೆ, ವೈಯಕ್ತಿಕ ಸಮಸ್ಯೆ, ಕಾಯಿಲೆ ಕಸಾಲೆ ಏನಿದ್ರೂ ಪ್ರತಿಯೊಂದು ಇದರಿಂದ ವಾಸಿಯಾಗುತ್ತೆ, ಪ್ರತಿಯೊಂದು ಒಳ್ಳೆಯದಾಗುತ್ತೆ, ಸಮಸ್ಯೆ ಪರಿಹಾರ ಆಯ್ತದೆ.